ಆಗ್ಲ. ಏ ನಾನು ಕಳಿಸ್ತೀನಿ. ಏ ರೇವಣ್ಣ, ಸ್ವಲ್ಪ ನೀವು ಸುಮ್ನಿರ್ರಿ. ನೋಡ್ರಿ, ಇಲ್ಲಿ ಬರ್ತೀರಾ ಅಣ್ಣ? ಸ್ವೀಟ್ ನೋಡ ಇಲ್ಲಿ, ಇಲ್ಲಿ ನೋಡ ನಿನ್ನ, ಇಲ್ಲಿ ನೋಡ.
ಇಲ್ಲಿ ಬರ್ರಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಸ್ವೀಟ್ ಇಲ್ಲಿ ಬಾ.
ಒಂದ್ ಅಷ್ಟು ಹುಡುಗ ನಿಲ್ಸ ಬ್ಯಾನರ್ ತಕ್ಷಣ. ಆಕ್ಚುಲಿ ಬೋರ್ಡ್ ಹಿಂಗ್ ಹಾಕ್ಬೇಕಿತ್ತು ಅಲ್ಲ?
ಅವ್ರ ಜೊತೆಗೆ ಹೋಗೋಣ ನಾವು. ಸ್ವೀಟ್ ಬಾಯಿ ಎಲ್ಲ ಮಕ್ಕಳು ಶಾಲೆಗೆ ಬನ್ನಿ ಅಂತ ಹೇಳಿ ದೊಡ್ಡವ್ರು ಬಂದ್ಬಿಟ್ಟಾರ ಮತ್ತೆ.
ಶಿಕ್ಷಣ ಇಲಾಖೆ ಮಕ್ಕಳಿಗೆ ನೀಡುತ್ತಾ ಬಂದಿದ್ದು,
ಮಕ್ಕಳೇ ಶಾಲೆಗೆ ಬನ್ನಿ ಅಂದ್ರ ಬನ್ನಿ ಬನ್ನಿ, ಚಕ್ಕರ್ ಹೊಡಿಬೇಡ್ರಿ. ತಗೊಳ್ಳಿ, ಆರತಿ ಮಾಡಿ.
ಮಕ್ಕಳಿಗೆ ಪುಷ್ಪಾರ್ಚನೆ ಮಾಡಿ ಸಿಹಿ ತಿನ್ನಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿರುವಂತಹ ಜನಪ್ರಿಯ ಶಾಸಕರಿಗೆ ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕೆ ನಿಗಮದ ಅಧ್ಯಕ್ಷರು ಆದ ಶ್ರೀಯುತ ಗೋಪಾಲಕೃಷ್ಣ ಬೇಳೂರು ನೀಡಲಿ ಎಂದು ಪ್ರಾರ್ಥಿಸುತ್ತಾ, ಅಂಧಕಾರವನ್ನು ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲೂ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ, ಉದ್ಘಾಟನೆಯನ್ನ ನೆರವೇರಿಸುತ್ತಿರುವ ಗಣ್ಯರಿಗೆ
ಉಪಾಧ್ಯಕ್ಷರು.
ಸಾಕ್ಷರತೆ ಕಲಿತ ಕಲಿತವ ಎಡವಬಹುದು, ಆದರೆ ಸಂಸ್ಕಾರ ಕಲಿತ.
ನಮ್ಮ ನಾಯಕರಾದಂಥ ನಮ್ಮ ಗೋಪಾಲಕೃಷ್ಣ ಬೇಳೂರು ಸಾಹೇಬ್ರೆ, ತಹಶೀಲ್ದಾರ್ ಅವರೇ, ಬಿ ಒ ಅವರೇ, ನಮ್ಮ ಬೆಳಲ್ಮಕ್ಕಿ ಶಾಲೆಗೆ ಮಾನ್ಯ ಶಾಸಕರ ಮಾದರಿ ಶಾಲೆ ಶಾಸಕರ ಮಾದರಿ ಶಾಲೆ ಅಂತ ಹೇಳಿದ್ರೆ ಸಾಹೇಬರು ಗೆದ್ದು ಮೂರು ವರ್ಷ ಆಯ್ತು, ಎರಡು ಎರಡು ವರ್ಷ ಆಯ್ತು. ಇವತ್ತು ಈಗಾಗಲೇ ಅವ್ರದೇ ಆದಂತ ಕೊಡುಗೆ ಇಡೀ ಶಾಲೆಗೆ ಮುಟ್ಟಿದೆ. ಈಗಾಗಲೇ ಈ ಬೆಳಲ್ಮಕ್ಕಿ ಶಾಲೆಗೆ ಒಂದು ಕೋಟಿ ಅನುದಾನವನ್ನ ಈಗಾಗಲೇ ಶಾಸಕರು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚು ಅನುದಾನ ಕೊಡಲಿದ್ದಾರೆ. ಮಕ್ಕಳೇ, ಇವತ್ತು ನಮಗೆ ಶಾಸಕರು ನಿಮ್ಮನ್ನ ಬರುಮಾಡಿಕೊಂಡಿದ್ದು ತುಂಬಾ ಖುಷಿಯಾದ ದಿನ. ಯಾಕಂದ್ರೆ ತಾಲೂಕಲ್ಲಿ ಎಷ್ಟು ಮುನ್ನೂರು ಚಿಲ್ಲರೆ ಶಾಲೆ ಇದಾವೆ, ಅದೇ ನಮ್ಮ ಬೆಳಲ್ಮಕ್ಕಿ ಶಾಲೆಯಲ್ಲೇ ಇವತ್ತು ಶಾಸಕರು ನಮ್ಮ ಮಕ್ಕಳ ಶಾಲೆಯನ್ನು ಪ್ರಾರಂಭಿಸಬೇಕಂತ ಹೇಳಿ ಈ ಒಂದು ವಾರದಿಂದಲೇ ಹೇಳಿದ್ರು. ಇವತ್ತು ನಾವೆಲ್ಲರೂ ಸೇರಿ ಈ ಶಾಲೆಯ ಉದ್ಘಾಟನೆ, ಮಕ್ಕಳ ಶಾಲೆಯನ್ನು ಉದ್ಘಾಟನೆ ಮಾಡಿದೀವಿ. ಈ ಹೆಚ್ಚು ಇವತ್ತು ಪೋಷಕರು ಬರ್ಬೇಕಿತ್ತು, ಯಾಕಂದ್ರೆ ತಮ್ಮ ತಮ್ಮ ಮಕ್ಕಳನ್ನ ಹುರಿದುಂಬಿಸೋಕೆ ಪೋಷಕರು ಮುಖ್ಯ. ಈ ನಮ್ಮ ಶಾಲೆಯ ಶಿಕ್ಷಕರು ಯಾವಾಗ್ಲೂ ಶಾಲೆಯ ಅವರ ಮನೆ ಮಕ್ಕಳಾಗೇನೆ ಈ ಶಾಲೆ ಬೆಳಲ್ಮಕ್ಕಿ ಶಾಲೆ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ. ಈ ಸರಿ ಇನ್ನೂ ಹೆಚ್ಚು ಈ ಶಾಲೆಗೆ ಏನೇನು ಬೇಕು ಸಾಹೇಬರು ನಿಮ್ಗೆ ಅನುದಾನಗಳನ್ನ ಕೊಡ್ತಾರೆ. ನೀವು ಹೆಚ್ಚು ಮಕ್ಕಳು ಸೇರಿಸ್ಬೇಕು. ಈ ಸರಿ ಒಂದು ಐನೂರು ಮಕ್ಕಳು ನಮ್ಮ ಶಾಲೆಯಲ್ಲಿ ಇರಬೇಕು. ಯಾಕಂತ ಹೇಳಿದ್ರೆ ಬೆಳಲ್ಮಕ್ಕಿ ಶಾಲೆ ತುಂಬಿ ತುಳುಕ್ಬೇಕು. ಯಾಕಂದ್ರೆ ಗೋಪಾಲಕೃಷ್ಣ ಬೇಳೂರವರ ಮಾದರಿ ಶಾಲೆ. ಹಾಗಾಗಿ ಈ ಶಾಲೆಗೆ ಸಾಹೇಬರು ಕನಸಿದೆ. ಇನ್ನು ಈ ಪಾರ್ಕ್ಗಳಿಗೆ ದುಡ್ಡು ಕೊಟ್ಟಿದ್ದಾರೆ, ಮಕ್ಕಳಿಗೆ ಆಟ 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 ಸಾಮಾನುಗಳ ದುಡ್ಡು ಕೊಟ್ಟಿದ್ದಾರೆ, ಅಲ್ಲೊಂದು ಬಯಲು ರಂಗ ಮಂದಿರ ದುಡ್ಡು ಕೊಟ್ಟಿದ್ದಾರೆ. ಈಗಾಗಲೇ ಅದು ಸೋರ್ತಾ ಇತ್ತು, ಅದಕ್ಕೂ ಸಹಿತ ಈಗ ನಾಲ್ಕು ಐದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಮೇಲ್ಗಡೆ ಛಾವಣಿ ಮಾಡಿಸ್ತಾ ಇದ್ದಾರೆ. ನೀವು ನಮ್ಮ ಮಕ್ಕಳಲ್ಲಿ ಒಂದು ಮಕ್ಕಳಲ್ಲಿ ಪೋಷಕರಲ್ಲಿ ವಿನಂತಿ, ನಿಮ್ಮ ಪಕ್ಕದ ಮನೆ ಮಕ್ಕಳು ಬರ್ಲಿಲ್ಲ ಅಂದ್ರು ಅವರನ್ನು ಕರೆದು ತಂದು ನೀವೆಲ್ಲರೂ ಕರೆದುಕೊಂಡು ಬರ್ರಿ. ಇವತ್ತು ನಮ್ಮ ದೇವೇಂದ್ರಪ್ಪ ಮಾಸ್ಟರ್ ಇದ್ದಾರೆ, ನಮ್ಮ ಸತೀಶ್ ಅಧ್ಯಕ್ಷರು ಭಾರಿ ಅವನು ಹುರುಪಿನಿಂದ ಕೆಲಸ ಮಾಡ್ತಿದ್ದಾನೆ. ಅವರಣ್ಣ ವಿಜಿ ಬರ್ಲಿಲ್ಲ ಇವತ್ತು, ಅವನು ಹಾಗೇನೆ ಅವ್ರ ಮಗಳನ್ನು ಸೇರಿಸಿದ್ದಾರೆ. ಅವರೆಲ್ಲ ಶಾಲೆ ಬಗ್ಗೆ ಒಂದು ದೇವಸ್ಥಾನ ಹೇಗೆ ನಾವು ದೇವಸ್ಥಾನಕ್ಕಾಗಿ ಎಷ್ಟು ಹೋರಾಟ ಮಾಡ್ತೀವಿ, ಶಾಲೆಗಾಗಿ ಅಷ್ಟೇ ಹೋರಾಟ ಮಾಡಂತ ಪೋಷಕರಿದ್ದಾರೆ. ಅವರವ್ರ ಕೈಯಿಂದ ದುಡ್ಡು ಹಾಕಿ ನಮ್ಮ ಸುರೇಶ್ ಅಣ್ಣ ಅಲ್ಲಿ ನಿಂತಿದ್ದಾರೆ, ಅವರು ಹಾಗೇನೆ ಈ ಶಾಲೆಗಾಗಿ ಎಷ್ಟು ಖರ್ಚಾದ್ರೂ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ಹಾಗೆ ಮಾನ್ಯ ಶಾಸಕರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ನಮ್ಮ ಶಾಲೆ ಇನ್ನೂ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಾಲಾ ಪ್ರಾರಂಭೋತ್ಸವವನ್ನ ವಿದ್ಯುಕ್ತವಾಗಿ ಇವತ್ತು ಈ ಸರ್ಕಾರಿ ಮಾದರಿ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉದ್ಘಾಟನೆ ಮಾಡಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರುವಂತ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಸರ್ ಅವರೇ, ನಗರಸಭಾಧ್ಯಕ್ಷರಾದ ಮೈತ್ರಿ ಪಾಟೀಲ್ ಮೇಡಮ್ ರವರೇ, ನಗರಸಭಾ ಉಪಾಧ್ಯಕ್ಷರಾಗಿರುವಂತಹ ಸವಿತಾ ವಾಸು ಮೇಡಮ್ ರವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಸತೀಶ್ ರವರೇ, ಈ ಶಾಲೆಯ ಎಸ್ ಡಿ ಎಂ ಸಿಯ ನಾಮನಿರ್ದೇಶಿತ ಸದಸ್ಯರಾಗಿರುವಂತಹ ಗಣಪತಿ ಮಂಡಳವರೇ, ಎಲ್ಲ ಸಂಘಟನೆಗಳ ಎಲ್ಲ ಸಾಲಿನ ಶೈಕ್ಷಣಿಕ ವರ್ಷ ವಿದ್ಯುಕ್ತವಾಗಿ ನಿನ್ನೆ ಅದು ಪ್ರಾರಂಭವಾಗಿದೆ. ನಿನ್ನೆ ನಮ್ಮೆಲ್ಲ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ತಮ್ಮೆಲ್ಲ ಶಾಲೆಗಳಿಗೆ ಹೋಗಿ ಆ ಒಂದು ಪ್ರಿಲಿಮಿನರಿ ಆಗಿ ಒಂದು ಪೂರ್ವ ಸಿದ್ಧತೆಯನ್ನ ಮಾಡೋದ್ರಲ್ಲಿ ಅವರು ಕಾರ್ಯತತ್ಪರರಾಗಿದ್ರು. ಇವತ್ತು ಮಕ್ಕಳನ್ನ ಎಲ್ಲರೂ ಶಾಲೆಗೆ ಸ್ವಾಗತ ಮಾಡುವಂತಹ ಕಾರ್ಯಕ್ರಮ ಮಕ್ಕಳಿಗೆ ಇವತ್ತು ವಿದ್ಯುಕ್ತವಾಗಿ ಶಾಲೆಗಳು ಪ್ರಾರಂಭವಾಗ್ತಾ ಇದ್ದಾವೆ. ನಾವು ಈಗ ಶಾಲೆಯನ್ನ ಪ್ರಾರಂಭ ಮಾಡುವ ಹೊತ್ತಲ್ಲಿ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಮಕ್ಕಳನ್ನ ನಾವು ಹೆಚ್ಚು ದಾಖಲಾತಿಯನ್ನ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾವು ಇಲಾಖೆಯ ನಿರ್ದೇಶನದಂತೆ ತಾಲೂಕಿನಲ್ಲಿ ಎರಡು ಕಡೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿ ಈ ವಿಷಯದಲ್ಲಿ ನಮ್ಮ ಎಲ್ಲ ನಮ್ಮ ಶಿಕ್ಷಕರೇನಿದ್ದಾರೆ ಮತ್ತು ಮುಖ್ಯ ಶಿಕ್ಷಕರೇನಿದ್ದಾರೆ, ನಮ್ಮೆಲ್ಲ ಅನುಷ್ಠಾನಾಧಿಕಾರಿಗಳೇನಿದ್ದಾರೋ ಅವರಿಗೆ ನಾವು ನಿನ್ನೆ ಎಲ್ಲ ಮೊನ್ನೆ ಇಪ್ಪತ್ತ ಎಂಟನೇ ತಾರೀಕು ಜಿಲ್ಲೆಯ ನಮ್ಮ ತಾಲೂಕಿನಾದ್ಯಂತ ಮುನ್ನೂರ ತೊಂಬತ್ನಾಲ್ಕು ಶಾಲೆಗಳೇನುಂಟು ಆ ಎಲ್ಲ ಶಿಕ್ಷಕ ಮತ್ತು ಮುಖ್ಯ ಶಿಕ್ಷಕರಿಗೆ ನಾವೊಂದು ಓರಿಯಂಟೇಷನ್ ಪ್ರೋಗ್ರಾಮ್ ಅನ್ನು ಮಾಡಿ ತರಬೇತಿಯನ್ನು ನೀಡಿದ್ವಿ. ಏನು ಈ ಮಳೆಗಾಲ ತುಂಬಾನೇ ಆಕ್ಟಿವ್ ಆಗಿದೆ, ಕೊರೋನಾ ಅಲ್ಲಲ್ಲಿ ಏನು ಹರಕೊಳ್ತಾ ಉಂಟು, ಇವುಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಲಿಕ್ಕೆ ನಮ್ಮ ಶಿಕ್ಷಕರಿಗೆ ಮತ್ತು ಮುಖ್ಯ ಶಿಕ್ಷಕರಿಗೆ ನಾವು ಒಂದು ಸೂಚನೆಯನ್ನು ಮತ್ತು ತರಬೇತಿಯನ್ನ ಕೊಟ್ಟಿದ್ದೀವಿ. ನಮ್ಮ ತಾಲೂಕಿನಾದ್ಯಂತ ಟೆಕ್ಸ್ಟ್ ಬುಕ್ ಏನಿದೆ ಉಚಿತ ಪಠ್ಯಪುಸ್ತಕಗಳು ಸರಬರಾಜಾಗಿದ್ದಾವೆ. ಈಗ ನಾವು ವಿದ್ಯುಕ್ತವಾಗಿ ಶಾಲೆಗಳನ್ನ ಆರಂಭ ಮಾಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ನಾವು ಯಾಕೆ ಸೇರಿಸಬೇಕು ಅನ್ನುವ ಕಾರಣ ಏನಂತಂದ್ರೆ ಇಲಾಖೆಯಿಂದ ಸಾಕಷ್ಟು ನಮಗೆ ಇನ್ಸೆಂಟಿವ್ಸ್, ಪ್ರೋತ್ಸಾಹದಾಯಕ ಯೋಜನೆಗಳನ್ನ ಯೋಜನೆಗಳಿದೆ. ಮತ್ತೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ನಾವು ಎಸ್ ಎಲ್ ಸಿ ರಿಸಲ್ಟ್ ಅನ್ನು, N N M S result ಅನ್ನು, ಮಕ್ಕಳ ಸಾಧನೆಯ ನಾವು ಪಟ್ಟಿಯನ್ನು ನೋಡಿದಾಗ ಮಕ್ಕಳ ಒಂದು ಒಳ್ಳೆಯ ಸಾಧನೆಯನ್ನ ನಾವು ಈ ಸರಿ ಮಾಡಿದ್ದಾರೆ. ನಮ್ಮ ಶಾಲೆ.
ಈ ಒಂದು ಶಾಲೆ ಶಾಸಕರ ಮಾದರಿ ಶಾಲೆ ಅಂದರೆ ನಮ್ಮ ಒಂದು ಶಾಲೆ ಅಂತ ಕರಿತೀವಿ. ಇವತ್ತು ಈ ಶಾಲೆಯಲ್ಲಿ ಹಬ್ಬದ ವಾತಾವರಣದಲ್ಲಿ ಇವತ್ತು ನಾವು ಮಕ್ಕಳನ್ನೆಲ್ಲ ಬರಮಾಡ್ಕೊಂಡಿದ್ದೀವಿ. ಆ ಮಕ್ಕಳು ಅಂದರೆ ಇವತ್ತು ನಮಗೆ ದೇವರ ಸಮಾನ ಇರುತ್ತೆ ಈಗ. ಯಾಕಂದರೆ ಈ ಶಾಲೆಗೆ ಇರುವಂಥ ಎಲ್ಲ ಮಕ್ಕಳು ಸಹ ನಮಗೆ ದೇವರ ಸಮಾನವಾಗಿ ನಾವು ನೋಡುವಂಥದ್ದು ಇರೋದ್ರಿಂದ ಶಾಲೆಗೆ ಬರಮಾಡ್ಕೊಳ್ಳೋದೇ ನಮಗೊಂದು ಖುಷಿಯಾಗುತ್ತೆ. ಅದರಲ್ಲೂ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗೆ ಬರಮಾಡ್ಕೊಳ್ಳುವಂಥ ರೀತಿಯೇ ಬೇರೆ ಇದೆ, ಪ್ರೈವೇಟ್ ಶಾಲೆಯಲ್ಲಿ ಬೇರೆ ಇರ್ಬೋದು. ನಮ್ಮಲ್ಲಿ ಇವತ್ತು ಇರುವಂಥ ಗುಣಮಟ್ಟ ಇದ್ರಲ್ಲೂ ಸಹ ನಮ್ಮ ಶಿಕ್ಷಕ ಬಂಧುಗಳು ಆ ಮಕ್ಕಳನ್ನ ಕರೆಯೋದು, ಅವರಿಗೆ ಸ್ವಾಗತ ಮಾಡೋದು, ಅವ್ರಿಗೆ ಏನೇನು ಕೊಡಬೇಕು ಎಲ್ಲವನ್ನ ತಳಿರು ತೋರಣಗಳನ್ನು ಕಟ್ಟುವ ಮೂಲಕ ಒಂದು ಹಬ್ಬದ ವಾತಾವರಣದಲ್ಲಿ ಇವತ್ತು ಸೃಷ್ಟಿ ಮಾಡ್ಕೊಂಡು ಬಂದಿದ್ದಾರೆ. ಆ ಖುಷಿನೇ ಬೇರೆ ಇದೆ. ಆ ಶಿಕ್ಷಕರಿಗೆ ಪಾಪ ಅವರಿಗೂ ಬೇಜಾರಾಗ್ಬಿಟ್ಟಿತ್ತು, ಮನೇಲಿ ಎರಡು ಅವ್ರ ಮಕ್ಕಳೇ ನೋಡ್ಕೊಂಡಿರ್ಬೇಕಾಗಿತ್ತು. ಈಗ ಅವ್ರಿಗೆ ಎಲ್ಲಾ ಮಕ್ಕಳು ಬಂದಿದ್ರಿಂದ ಸ್ವಲ್ಪ ಖುಷಿ ಜಾಸ್ತಿ ಆಗಿದೆ ಅವರಿಗೆ. ಚಿನ್ಮಯವ್ರ ಹೆಸರು ಹೇಳಿಲ್ಲ, ಸ ಅಲ್ಲಿ ಕೂತಿದ್ರೆ ಉಪಾಧ್ಯಕ್ಷ ಈ ಕಡೆ ಹಾಕ್ಬೇಕಾಯ್ತು ಅವರಿಗೆ. ಆ ಹಾಗೆ ಅವರಿಗೂ ಖುಷಿ ಆಗ್ಬಿಟ್ಟಿದೆ. ಪಾಪ ಅವ್ರಿಗೆ ಏನಾಗಿದೆ, ಮಕ್ಕಳು ಕುಣಿಯೋದು ಗಿಣಿಯೋದು ಆಟ ಆಡೋದು ಅದು ಆಗಿಲ್ಲ ಅಂದ್ರೆ ಶಿಕ್ಷಕರಿಗೂ ಬೇಜಾರೇ, ಪಾಪ ಅವರಿಗೂ ತಲೆ ಬಿಸಿ ಆಗ್ಬಿಟ್ಟಿರುತ್ತೆ. ಪಾಪ ಟಿವಿ ನೋಡಿ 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 ಎಷ್ಟಂತ ನೋಡ್ತಾರೆ ಪಾಪ ಅವರು ಅಂತ. ಹಂಗಾಗಿ ಆ ಒಂದು ವಾತಾವರಣ ಅವರಿಗೆ ಸೆಟ್ ಆಗ್ಬಿಟ್ಟಿರುತ್ತೆ. ಈಗ ನಾವು ನೋಡಿ ಜನಗಳು ನೋಡ್ತಾ ನೋಡ್ತಾ ಇರ್ತೀವಿ, ನಮ್ಗೆ ಎಷ್ಟೇ ಜನ ಬಂದ್ರು ಬೇಜಾರಾಗಲ್ಲ. ಹಂಗೆ ಅವ್ರಿಗೆ ಮಕ್ಳು ಇರ್ದೋದ್ರೆ ಬೇಜಾರಾಗುತ್ತೆ, ಮನ್ಯಾಗ ಮಕ್ಳಿಲ್ಲ ಅಂದ್ರೆ ಅವ್ರಿಗೆ ಏನೋ ಒಂಥರ ಬೋರ್ ಹೊಡಿತಾ ಇರ್ತದೆ. ಹಾಗೆ ಇವತ್ತು ಬಹುಶಃ ನನಗೆ ಖುಷಿ ಆಗೋದೇನು ಗೊತ್ತಾ, ಈ ವರ್ಷ ಸಾಗರ ಕ್ಷೇತ್ರದಲ್ಲಿ ನಾವು ಎರಡನೇ ಸ್ಥಾನದಲ್ಲಿ ಜಿಲ್ಲೆ.
ಮೂರನೇ ಸ್ಥಾನದಲ್ಲಿದ್ದೀವಿ, ಈ ಸರಿ ಎರಡನೇ ಸ್ಥಾನಕ್ಕೆ ಬಂದಿದ್ದೀವಿ. ಹಾಗಾಗಿ ನಮ್ಮೆಲ್ಲ ಶಿಕ್ಷಕರಿಗೆ, ಬಿ ಒಗಳಿಗೆ, B R C, C R C ಎಲ್ಲ ನಮ್ಮ ಅಧಿಕಾರಿ ಮಿತ್ರರಿಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆ ಬರಬೇಕು. ಖುಷಿ ಆಗತ್ತೆ ಈ ತರ ರಿಸಲ್ಟ್ ನಾವು ಕಾಯ್ತಾ ಇದ್ದೀವಿ. ನಾನಂತೂ ಹೇಳಿದ್ದೀನಿ, ಯಾವ ಶಿಕ್ಷಣಕ್ಕೆ ಕೊರತೆ ಆಗಬಾರದು, ಮಕ್ಕಳು ಒಂದು ಮಗುನು ಸಹ ಶಾಲೆ ಬಿಡಬಾರದು ಅನ್ನೋದು ನನ್ನ ಉದ್ದೇಶ. ಇವತ್ತು ನಮ್ಮ ಇವತ್ತಿನ ಈ ಸರ್ಕಾರಿ ಶಾಲೆಯಲ್ಲಿ ಯಾವ ಶಾಲೆಯಲ್ಲಿ ಇವತ್ತು ಏನಾದ್ರು ಹೆಚ್ಚು ಕಮ್ಮಿ ಆದಾಗ, ಏನಾದ್ರು ಹಾಳಾದಾಗ, ಬಿಲ್ಡಿಂಗ್ ಹಾಳಾದಾಗ, ಇನ್ನೊಂದಾದಾಗ ಏನಾದ್ರು ಆದ್ರೆ ತಕ್ಷಣ ಅದಕ್ಕೆ ನಾನು ವ್ಯವಸ್ಥೆ ಮಾಡಿಕೊಡೋ ಜವಾಬ್ದಾರಿ ನಾನು ಹೇಳಿದ್ದೀನಿ. ಎಲ್ಲೇ ಆಗ್ಲಿ, ಹೆಬ್ಬುರ್ಗಿಯಲ್ಲಿ ಮೊನ್ನೆ ಒಂದು ಶಾಲೆ ಬಿದ್ದೋಗಿದೆ, ತಕ್ಷಣ ಹೇಳಿದ್ದೇನೆ ಅದಕ್ಕೆ ಎಷ್ಟು ಖರ್ಚಾಗತ್ತೆ ಅಷ್ಟು ಇಮಿಡಿಯೇಟ್ಲಿ ಮಾಡಿ ಅಂತ ಹೇಳಿದ್ದೇನೆ. ಯಾವುದಕ್ಕೂ ಕೊರತೆ ನಾನು ಕೊಡ್ತೋನೆ ಕೊಡ್ತಾ ಕೊಟ್ಟಿಲ್ಲ. ಇದರಿಂದ ಏನಾಗುತ್ತೆ, ಸರ್ಕಾರಿ ಶಾಲೆಗೆ ನೋಡಿ ನಾನು ಬಂದ ತಕ್ಷಣ ಒಳ್ಳೆ ಪೇಂಟಿಂಗ್ ಮಾಡಿಸಿದ್ದೀನಿ. ಆ ಶಾಲೆಗೆ ಬರಬೇಕು ಮಕ್ಕಳು ಅನ್ನೋ ರೀತಿಯಲ್ಲಿ ಪೇಂಟಿಂಗ್ ಮಾಡಿಸಿ ಒಳ್ಳೆ ಚಿತ್ರಗಳೆಲ್ಲ ಬಿಡಿಸಿ ಮಕ್ಕಳಿಗೆ ಬರೋ ರೀತಿ ಮಾಡಿದ್ದೀವಿ. ಇಲ್ಲಿ ಮೂಲ ಸೌಕರ್ಯಗಳಿಗೆ ಏನೇನು ಕೊರತೆ ಇದೆ ಅಷ್ಟು ಮಾಡ್ಕೊಡ್ಬೇಕಂತ ಜವಾಬ್ದಾರಿ ಹೊತ್ಕೊಂಡಿದ್ದೀನಿ. ನಮ್ಮ ಬೇಳೂರಿದ್ದ ಮಕ್ಕಳೇ ಇಲ್ಲಿ ಓಡ್ ಬಂದ್ಬಿಟ್ಟಿದಾರಪ್ಪ. ಇಲ್ಲಿ ಈ ಶಾಲೆಯನ್ನು ನೋಡಿ, ಸತೀಶ್ ಅವರ ಈ ಕಮಿಟಿಯವರು ನೋಡಿ, ಇಲ್ಲಿಯ ಶಿಕ್ಷಕರ ಗುಣಮಟ್ಟವನ್ನು ನೋಡಿ ನಮ್ಮೂರಿನ ಶಾಲೆ ಮಕ್ಕಳು ಸುಮಾರು ಹತ್ತನ್ನೆರಡು ಜನ ಬಂದ್ಬಿಟ್ಟಿದ್ದಾರೆ ಈ ಸರಿ. ಅಂದ್ರೆ ಈ ಒಂದು ಶಾಲೆ, ಸರ್ಕಾರಿ ಶಾಲೆಯನ್ನ ಯಾವ ಮಟ್ಟಕ್ಕೆ ಬೇಕಾದ್ರೂ ತೆಗೆದುಕೊಂಡು ಹೋಗ್ಬೋದು. ಬಹಳ ಜನರಿಗೆ ತಪ್ಪು ಕಲ್ಪನೆ ಏನ್ ಗೊತ್ತಾ, ಈ ಸರ್ಕಾರಿ ಶಾಲೆ ಅಂದ್ರೆ ಏನೋ ಮೂಗು ಮುರಿತೀರಿ, ಇಲ್ಲಿ ಮಕ್ಕಳು ಕಳ್ಸಕ್ ಇದು ಮಾಡ್ತೀರಿ, ಆದ್ರೆ ತಪ್ಪು ನಿರ್ಧಾರಗಳು. ಸರ್ಕಾರಿ ಶಾಲೆಯಲ್ಲಿರುವಂತಹ ಶಿಕ್ಷಕರು ಮೆರಿಟ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದೀವಿ. ಮೆರಿಟ್ ಅಲ್ಲಿ ಆಯ್ಕೆ ಆಗಿರುವಂತ ಶಿಕ್ಷಕರು, ಅಲ್ಲಿರುವಂತ ಶಿಕ್ಷಕರಿಗೂ ನಮಗೂ ವ್ಯತ್ಯಾಸ ಇದೆ. ಈ ವರ್ಷ ರಿಸಲ್ಟ್ ಅಲ್ಲಿ ಹೈಯೆಸ್ಟ್ ನಮ್ಮ ತಾಲೂಕಲ್ಲಿ ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಅಂದ್ರೆ ಅದು ಸರ್ಕಾರಿ ಶಾಲೆಯಲ್ಲೇ ಬಂದಿದೆ ಇವತ್ತು. ಅಂದ್ರೆ ಇಲ್ಲಿಂದಲೇ ಬರುತ್ತೆ, ಇಲ್ಲಿಂದಲೇ ಶುರುವಾಗುತ್ತೆ ಪಾಠ. ಈ ಒಂದನೇ ತರಗತಿಯಿಂದ ಶುರುವಾಗಿದ್ದದ್ದು ಇಲ್ಲಿಂದ ಮುಂದಕ್ಕೆ ಹೋಗ್ತಾ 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 ಮೇಲೆ ಹೋಗುವಂಥದ್ದು. ಬಹುಶಃ ಕೋಗಾರು ನಾಗೋಳ್ಳಿ ಅಂತ ಕುಗ್ರಾಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳಿದ್ರೆ ನಮ್ಮ ಶಾಲೆಯ ಗುಣಮಟ್ಟ ಎಷ್ಟಿದೆ ಅನ್ನೋದು ಯೋಚನೆ ಮಾಡ್ಬೇಕು ಇವತ್ತು. ನನಗೋಸ್ಕರ ಇವತ್ತು ಅದಕ್ಕೋಸ್ಕರ ನಾನು ಇಡೀ ಶಾಲೆಯ ಎಲ್ಲ ಶಿಕ್ಷಕರಿಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿರುವಂತಹ ಎಲ್ಲ ಶಾಲೆಯ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ನೂರ ಆರ್ನೂರು ಮೇಲ್ಪಟ್ಟು ಬಂದವರಿಗೂ ಸಹ ಮೂರನೇ ತಾರೀಕಿನ ದಿವಸ ನಾನು ಒಂದು ಸನ್ಮಾನನೂ ಸಹ ಇಟ್ಕೊಂಡಿದ್ದೀನಿ. ಇವತ್ತು ಇಡೀ ನಮ್ಮ ತಾಲೂಕಿನ ಅಭಿವೃದ್ಧಿಯ ಪರವಾಗಿ ಅವ್ರು ಕೊಟ್ಟಂತ ಕೊಡುಗೆಯನ್ನ ಗೌರವಿಸೋಕ್ಕೋಸ್ಕರ ಸುಮಾರು ಎಷ್ಟು ಇಪ್ಪ ಒಟ್ಟು ಮೂವತ್ತೈದು ಮಕ್ಕಳು, ಆಮೇಲೆ ಶಿಕ್ಷಕರಿಗೆ ಸನ್ಮಾನ ಮಾಡ್ತಾ ಇದ್ದೇನೆ. ಹೊಸನಗರ ಮತ್ತು ಸಾಗರ ಎರಡೂ ಸೇರಿ ಒಂದೇ ಕಡೆನೆ ಗಾಂಧಿ ಮೈದಾನದಲ್ಲಿ ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಇಟ್ಕೊಂಡಿದ್ದೀವಿ. ಅಂದ್ರೆ ಆ ಶಿಕ್ಷಕರಿಗೆ ಯಾಕೆ ಗೌರವ ಕೊಡ್ತೀವಿ ಅಂದ್ರೆ ನಮ್ಮ ಶಾಲೆಗೆ ಅವರು ತಂದಿರುವಂತಹ ಎರಡನೇ ಪ್ಲೇಸ್ ಬಂದಿರೋದು ಒಂದು, ಆಮೇಲೆ ಅವರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಒಂದು ಕನ್ನಡ ಒಂದು ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತದೆ ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಹಿಂದೆ ಎಲ್ಲ ಒಂದು ಎರಡು ಮೂರು ನೋಡ್ತಾ ಇದ್ದೀವಿ, ಈಗ ಹದಿನಾರು ಇಪ್ಪತ್ತು ಶಾಲೆಗಳು ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ಅಂದ್ರೆ ಸರ್ಕಾರಿ ಶಾಲೆಯ ಗುಣಮಟ್ಟ ಚೆನ್ನಾಗಿದೆ. ಈ ವರ್ಷ ನಮ್ಮ ರಾಜ್ಯ ಸರ್ಕಾರ ಐದು ಸಾವಿರ ಇಂಗ್ಲಿಷ್ ಶಾಲೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನೆನ್ಪಿಟ್ಕೊಳ್ಳಿ.
ಐದು ಸಾವಿರ ಇವತ್ತು ಇಂಗ್ಲಿಷ್ ಶಾಲೆಯನ್ನು ತೆರೀಲಿಕ್ಕೆ ಈಗ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಆ, ಈಗಾಗಲೇ ಮುಖ್ಯಮಂತ್ರಿಗಳು ಸ್ಯಾಂಕ್ಷನ್ ಮಾಡಿದ್ದಾರೆ, ಮಧು ಬಂಗಾರಪ್ಪನವರು ಸಹ ಮಾಡಿದ್ದಾರೆ. ಅದರ ಜೊತೆಗೆ ಕೆ ಪಿ ಎಸ್ ಸಿ ಶಾಲೆಗಳನ್ನ ಹೆಚ್ಚು ಕೊಡಬೇಕಂತ ಹೇಳಿದ್ದಾರೆ. ಈಗಾಗಲೇ ಅದನ್ನು ಸಹ ಈಗ ನಮ್ಮ ತಾಲೂಕಿನಲ್ಲಿ ಒಂದು ಮೂರು ಕೆ ಪಿ ಎಸ್ ಸಿ ಶಾಲೆಗಳು ಬರ್ತಾ ಇದೆ. ಅವು ಬಂದ್ರೆ ಸುತ್ತಮುತ್ತಲಿನ ಮೂರ್ನಾಲ್ಕು ಶಾಲೆಗಳನ್ನ ಮರ್ಜ್ ಮಾಡಿ ಮೂಲ ಸೌಕರ್ಯಗಳು ಕೊರತೆ ಇಲ್ಲದ ರೀತಿಯಲ್ಲಿ ನಾವು ತಾಲೂಕಿನ ಜನರಿಗೆ, ವಿದ್ಯಾರ್ಥಿಗಳಿಗೆ ಕೊಡ್ಬೇಕನ್ನೋ ಉದ್ದೇಶ ನಾವು ಇಟ್ಕೊಂಡಿದ್ದೀವಿ. ಈ ತರ ಶಿಕ್ಷಣನ ಯಾಕಂತ ಹೇಳಿದ್ರೆ, ಬಹುಶಃ ಇವತ್ತು ಜೂನಿಯರ್ ಜೂನಿಯರ್ ಕಾಲೇಜು ಹಾಗೆ ಬಹಳ ಹಳೇದಾಗಿದೆ, ಕಟ್ಟಡಗಳು ಕೊರತೆ ಇತ್ತು. ಈ ಸರಿ ಕಟ್ಟಡಗಳಿಗೆ ಕೊಟ್ಟಿದ್ದೀನಿ. ಜೂನಿಯರ್ ಕಾಲೇಜನ್ನ ಒಳ್ಳೆ ಪೇಂಟಿಂಗ್ ಮಾಡಿಸಿ, ಒಳ್ಳೆ ಒಂದು ಸಭಾ ಕಾಲೇಜುಗಳಲ್ಲಿ ಪೇಂಟಿಂಗ್ ಇರ್ಲಿಲ್ಲ. ಹೊಸನಗರದ ಪೇಂಟಿಂಗ್ ಮಾಡ್ತೀನಿ, ಸಾಗರದಲ್ಲಿ ಪೇಂಟಿಂಗ್ ಮಾಡಿಸ್ತಾ ಇದ್ದೀನಿ, ಇಂದಿರಾ ಗಾಂಧಿ ಕಾಲೇಜಿಗೆ ಪೇಂಟಿಂಗ್ ಮಾಡಿಸಿದ್ದೀನಿ. ಮತ್ತೆ ರಿಪ್ಪನ್ಪೇಟೆಯಲ್ಲೂ ಕಾಲೇಜಲ್ಲಿ ಪೇಂಟಿಂಗ್ ಇರ್ಲಿಲ್ಲ ನಮ್ಮ ಕಾಲೇಜುಗಳಿಗೆ, ಅದಕ್ಕೂ ಸಹ ಈ ಸರಿ ಪೇಂಟಿಂಗ್ ಎಲ್ಲ ಮಾಡಿಸ್ಕೊಟ್ಟಿದ್ದೀನಿ. ಅಂದ್ರೆ ಆ ತರ ಕಾಲೇಜುಗಳು, ಸ್ಕೂಲ್ಗಳು ಒಂಥರ ಬಣ್ಣ ಗಿಣ್ಣ ಹೊಡೆದ್ರೆ ಒಂದು ಸುಂದರವಾಗಿ ಕಾಣಬೇಕು ಅನ್ನೋ ಉದ್ದೇಶ ಇದೆ. ಅದರಿಂದ ಈ ರೀತಿಯ ವಾತಾವರಣವನ್ನು ನಾವು ಮೂಡಿಸಿದ್ರೆ ನಮ್ಮ ಮಕ್ಕಳು ಶಾಲೆಗೆ ಬರ್ತಾರೆ, ಕನ್ನಡ ಶಾಲೆ ಮೇಲೆ ಇಷ್ಟ ಬೀಳ್ತಾರೆ. ಶಿಕ್ಷಕರ ಕೊರತೆಯನ್ನು ಇವತ್ತು ತೂಗಿಸೋಕ್ಕೋಸ್ಕರ ಸುಮಾರು ಐವತ್ತು ಸಾವಿರ ಎಷ್ಟೋ ಎಷ್ಟೋ ಶಿಕ್ಷಕ
ನಮ್ಮಲ್ಲಿಗೆ ನೂರ ಎಪ್ಪತ್ತೆರಡು ಕೊಟ್ಟಿದ್ದಾರೆ.
ನೂರ ಎಪ್ಪತ್ತೆರಡು ಶಿಕ್ಷಕರನ್ನ ಈಗಾಗಲೇ ಕೊಟ್ಟಿದ್ದೀವಿ ನಾವು. ಈಗಾಗಲೇ ನೂರ ಎಪ್ಪತ್ತೆರಡು ಶಿಕ್ಷಕರು ಈಗಾಗಲೇ ಇಲ್ಲಿ ಬಂದಿದ್ದಾರೆ ಈಗ ಆಲ್ರೆಡಿ. ಹಾಗಾಗಿ ಇನ್ನೂ ಕೊರತೆ ಇದ್ರೆ ನಾವು ಗೆಸ್ಟ್ ಲೆಕ್ಚರ್ ತಗೊಳ್ಳಿಕ್ಕೆ ಅವಕಾಶ ಇದೆ, ಅದನ್ನು ತಗೊಳ್ತೀವಿ. ಯಾವುದೇ ಕೊರತೆ ಇಲ್ಲ. ಬುಕ್ ನೋಡಿ, ಬುಕ್ ಈ ವರ್ಷ ಆಲ್ರೆಡಿ ರೆಡಿಯಾಗಿ ಕೂತ್ ಬಂದ್ಬಿಟ್ಟಿದೆ. ಬುಕ್ ಮತ್ತು ಬ್ಯಾಗ್ ಎಲ್ಲ ಬಂದ್ಬಿಟ್ಟಿದೆ. ಯಾವುದೇ ಕೊರತೆ ಏನಿಲ್ಲ. ಕೊರತೆ ಒಂದೇ, ಮಕ್ಕಳು ಚೆನ್ನಾಗಿ ಓದೋದು ಒಂದೇ ಕೊರತೆ ಇನ್ಮೇಲೆ ನಮಗೆ. ಅವ್ರು ಓದ್ಬೇಕು, ಚೆನ್ನಾಗಿ ಓದ್ಬೇಕು ಮಕ್ಕಳೇ. ಇಷ್ಟೇ, ನಾನು ಈ ಶಾಲೆಗೆ ನಿಮಗೆ ಆಟ ಆಡ್ಲಿಕ್ಕೆ, ಮಕ್ಕಳ ಆಟ ಆಡ್ಲಿಕ್ಕೆ ಆಟಿಕೆಗಳನ್ನು ಮಾಡ್ಕೊಡ್ತೇನೆ, ರಂಗಮಂದಿರ ಚೆನ್ನಾಗಿ ಮಾಡ್ಕೊಡ್ಬೇಕಂತ ಹೇಳಿದ್ದೀನಿ. ಆ ಸೀಟ್ ಹೋಗಿದೆ ಅಂತ ಹೇಳಿದ್ದೇನೆ, ಗಣಪತಿ ಹೇಳಿದ್ದೀನಿ, ತಕ್ಷಣ ಹಾಕಕ್ ಹೇಳಿದ್ದೀನಿ, ಮಳೆ ನಿಂತ ತಕ್ಷಣ ಹಾಕ್ಬೇಕಂತ ಹೇಳಿದ್ದೀನಿ, ಅದು ಸೋರ್ಬಾರ್ದು ಅಂತ ಹೇಳಿ. ಇಲ್ಲಿ ಏನೇನ್ ನಿಮಗೆ ಸೌಕರ್ಯ ಬೇಕು ಅಷ್ಟು ನಾನು ಕೊಡ್ತೇನೆ. ಪೋಷಕರು ತಮ್ಮ ಮಕ್ಕಳನ್ನ ಶಾಲೆ ಕಳಿಸುವಂತದ್ದಾಗ್ಬೇಕು. ಕೇವಲ ನಿಮ್ಮ ಮಕ್-, ಈ ಮಕ್ಕಳು ಮಾತ್ರ ಅಲ್ಲ, ಅಕ್ಕಪಕ್ಕದ ಮನೆಯಲ್ಲಿರುವಂತ ಮಕ್ಕಳು ಸಹ ಕನ್ನಡ ಶಾಲೆಗೆ ಬರುವ ಒಂದು ರೀತಿಯಲ್ಲಿ ನೀವು ಕರೆಸಿದ್ರೆ ತುಂಬಾ ಖುಷಿ ಆಗತ್ತೆ. ಚೆನ್ನಾಗ್ ಓದ್ತೀರೇನ್ರು? ಏ ಬಾಕಿಯರೆಲ್ಲ ನಿಮ್ ಸ್ನೇಹಿತರಲ್ಲಿ ಎಲ್ಲೋದ್ರು? ಬರ್ಲೇ ಇಲ್ಲ ಬಹಳ ಜನ. ಆ ಮನೇಲಿದಾರ? ಹಾ, ಸರಿಯಾಗಲ್ಲ ಸರ್. ಇವನು ಯಾವ್ದು ಕಷ್ಟಪಟ್ಟು ಬಂದಾನೆ ಈಗ, ಇಲ್ಲಾಂದ್ರೆ ಇವನು ಬರ್ತಾ ಇರ್ಲಿಲ್ಲ ಅಲ್ಲನಾ? ಹಾ, ಮನೇಲಿ ಇದ್ದಾನಂತ ಅವನು. ಇವನ್ ಬ್ರಿಕ್ಕಿ ಹೊಡೆದು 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 ಸುಸ್ತಾಗಿ ಬಂದಾನೆ. ಅಣ್ಣನ ಹತ್ರ ಜಗಳ ಆಡ್ತಾ ಇದ್ದಾನ. ಆಯ್ತು, ಖುಷಿಯಾಗಿ ಕುಣೀರ ಇವತ್ತು. ಮೇಡಮ್ ಅವರೇ, ಇವತ್ತೇನು ಬೈಯಕ್ ಹೋಗ್ಬೇಡ್ರಿ, ಅವ್ರು ಎಷ್ಟು ಕುಡಿತಾರೆ ಕುಣೀರಿ. ನಾಳೆಯಿಂದ ಪಾಠ ಶುರು ಮಾಡ್ಕೊಳ್ರಿ ಬೇಕಾದ್ರೆ. ಇನ್ನು ಬರ್ಬೇಕಲ್ಲ ಎಲ್ಲರೂ ಶುರು ಬೇಕಾದ್ರೆ ಎರಡನೇ ತಾರೀಕು ಆಗುತ್ತೆ ಏನೋ ಬರೋದು, ಸೋಮವಾರ. ಹಾ, ಸೋಮವಾರದಿಂದ ಶುರು ಮಾಡ್ತಾರೆ. ಅಲ್ಲಿವರೆಗೆ ಆ, ನೀವು ಹೇಗ್ ಬೇಕಾದ್ರೂ ಆಟ ಆಡ್ಕೊಂಡಿರ್ರಿ, ಒಳ್ಳೇದಾಗ್ಲಿ, ಚೆನ್ನಾಗಿ ಓದಿ, ತಂದೆ ತಾಯಿಗೆ.
ಉಚಿತ ಸಮವಸ್ತ್ರ ಹೀಗೆ.
ಹತ್ತಾರು ಯೋಜನೆಗಳನ್ನ ಶಿಕ್ಷಣ ಇಲಾಖೆ ಮಕ್ಕಳಿಗೆ ನೀಡುತ್ತಾ ಬಂದಿದ್ದು, ಈಗ ಸಾಂಕೇತಿಕವಾಗಿ ಪಠ್ಯಪುಸ್ತಕ ವಿತರಣೆ ಕಾರ್ಯಕ್ರಮ.